ಅಧ್ಯಾಯ ಒಂಬತ್ತು, ಹೊಸ ತಿರುವು. ಈ ಹಿಂದಿನ ಎಂಟು ದಿನಗಳ ದಿನಚರಿಯನ್ನು ನಿನ್ನೆ ಒಮ್ಮೆಲೆ ಬರೆದು ಮುಗಿಸಿದ್ದೆ. ನನ್ನ ದಿನಚರಿಯ ಸಾಲುಗಳು ಹೀಗೆ ಮುಂದುವರೆದುಕೊಂಡು ಬರಬಹುದೆಂದು ನಾನು ಖಂಡಿತವಾಗಿಯೂ ಎಣಿಸಿರಲಿಲ್ಲ. ನಾನಂದುಕೊಂಡದ್ದು ಒಂದಾದರೆ ನಡೆಯುತ್ತಿರುವುದು ಮತ್ತೊಂದು. ನಡೆಯಬೇಕಾಗಿದ್ದ ಅಗೋಚರ ನಿಯಮದ ಎದುರು ನಮ್ಮ ಎಣಿಕೆಯ ಅಂಕೆ ಯಾತಕ್ಕೂ ಬಾರದು ಎಂಬುದು ಇದರಿಂದ ಸ್ಪಷ್ಟ. ಒಮ್ಮೊಮ್ಮೆ ಅನಿಸುತ್ತದೆ, ಎಂತಹ ಅಯಾಚಿತ ಬದುಕು ಇದು. ನಮಗೇ ಅರಿವಿಲ್ಲದಂತೆ ನಮ್ಮನ್ನು ನಾವು ಒಂದು ಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳುತ್ತೇವೆ. ತೊಡಗಿಸಿಕೊಂಡಿದ್ದನ್ನು ಒಂದು ಮಟ್ಟಕ್ಕೆ ತಲುಪಿಸುವ ಸಲುವಾಗಿ ಹೋರಾಡುತ್ತೇವೆ. ಈ ಹೆಣಗಾಟ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಅನಿವಾರ್ಯವಾದುದೇ ತಾನೇ. ಈ ಜಂಜಾಟಗಳೆಲ್ಲ ಇರುತ್ತಿಲ್ಲವಾಗಿದ್ದರೆ ಬದುಕಿಗೊಂದು ಅರ್ಥವೇ ಇರುತ್ತಿರಲಿಲ್ಲ. ನಾವೆಲ್ಲರೂ ಹೆಣಗಾಡುವುದು ಗುರಿ ತಲುಪಲಿಕ್ಕಾಗಿ. ಈ ಗುರಿಯನ್ನು ತಲುಪುವುದಕ್ಕಾಗಿಯೇ ತಾನೇ ಪಿಂಟೋ ಪ್ರಾಣ ತೆತ್ತದ್ದು. ಹೀಗೆ ದಾರಿ ಸಾಗಿದಾಗ ಪಿಂಟೋ ನೆನಪು ನನಗೆ ಸಹಜವಾಗಿಯೇ ಆಗುತ್ತದೆ. ನಮ್ಮದು ಮೂರು ಜನ ಸ್ನೇಹಿತರ ಒಂದು ಸರ್ಕಲ್. ನಾನು, ಪಿಂಟೋ ಹಾಗೂ ವಿಶ್ವ ಮೂವರು ಕಾಲೇಜಿನಲ್ಲಿ ಸಹಪಾಠಿಗಳಾಗಿದ್ದವರು. ಅದೊಂದು ಕಳೆದು ಹೋದ ಕಾಲ, ನೆನಪಿಸಿಕೊಂಡರೆ ಮತ್ತೆ ದೊರೆಯುವುದಿಲ್ಲ. ವಿದ್ಯಾರ್ಥಿ ಜೀವನದ ಸವಿಯನ್ನು ಬಲ್ಲವನೇ ಬಲ್ಲ. Student life is golden life ಎನ್ನುವ ಸತ್ಯತೆಯ ಅರಿವು ಅನುಭವದಿಂದ ಮಾತ್ರ ತಿಳಿದುಕೊಳ್ಳಲು ಸಾಧ್ಯ. ನಮ್ಮ ಮೂವರಲ್ಲಿ ಯಾರೂ ಪೋಲಿತನದಿಂದ ಈ ಅವಕಾಶವನ್ನು ಉಪಯೋಗಿಸಿಕೊಂಡವರಲ್ಲ. ಸ್ನೇಹ, ಸಹೃದಯತೆ, ಯಾರಾದರೂ ಕೊಂಚ ಕಷ್ಟದಲ್ಲಿ ಸಿಕ್ಕಿದರೂ ಅವರಿಗೆ ಸಹಾಯಕ್ಕಾಗಿ ನಾವು ಮೂವರೂ ಸಿದ್ಧರಾಗಿ ಬಿಡುತ್ತಿದ್ದೆವು. ಕೆಲವರಿಗೆ ಇದರಿಂದ ಅಸೂಯೆಯ ಕಿಡಿಯೂ ಹುಟ್ಟಿಕೊಂಡಿತ್ತು. ವ್ಯಕ್ತಿಯೊಬ್ಬ ತನ್ನ ನಿಜವಾದ ಸಾಧನೆಯಿಂದ ಪ್ರತಿಷ್ಠಿತನಾಗುತ್ತಾನೆ ಎಂದಾದರೆ ಅದಕ್ಕೆ ಅಸೂಯೆ ಪಡುವ ಒಂದು ತಂಡವೇ ಇರುತ್ತದೆ. ಆದರೆ ಅದರಿಂದ ಯಾವ ಅಡಚಣೆಯೂ ನಮಗಾಗಲು ಸಾಧ್ಯವಿರಲಿಲ್ಲ. ನಾವು ಮೂವರಲ್ಲಿ ಒಬ್ಬ ಇದಾಗಬೇಕು ಎಂದರೆ ತೀರಿತು, ಅದು ಆಗಿಯೇ ತೀರಬೇಕು. ಆದರೆ ನಮ್ಮ ಮೂವರದು ಒಂದೇ ದೌರ್ಬಲ್ಯ. ಮನುಷ್ಯನಾದವನಿಗೆ ಬಹುಶಃ ಒಂದೊಂದು ದೌರ್ಬಲ್ಯಗಳು ಅನಿವಾರ್ಯವೋ ಏನೋ. ನಾವು ಮೂವರು ನೇರವಾದಿಗಳು. ಕಂಡದ್ದನ್ನು ಕಂಡಂತೆ ಅಲ್ಲಿಯೇ ಮುಖಕ್ಕೆ ಹೇಳಿಬಿಡುವವರು. ಇದರಿಂದ ನಮಗೆ ಹಲವರ ದ್ವೇಷವೂ ಸುಲಭದಿಂದಲೇ ದೊರಕಿತ್ತು. ನಮ್ಮ ಮೇಲೆ ಹಲ್ಲು ಮಸೆಯುವ ಜನರಿದ್ದಾರೆಂದು ನಮಗೆ ಚೆನ್ನಾಗಿ ಗೊತ್ತಿತ್ತಾದರೂ ಅದಕ್ಕೆ ನಾವು ಸೊಪ್ಪು ಹಾಕುತ್ತಿರಲಿಲ್ಲ. ಈ ಭಂಡ ಧೈರ್ಯಕ್ಕೆ ನಾವು ಎಲ್ಲರಿಗೂ ತಿಳಿದದ್ದೇ ಆದರೂ ಒಮ್ಮೊಮ್ಮೆ ಸ್ವಲ್ಪ ಧಿಮಾಕಿನ ಮಾತುಗಳು ನಮ್ಮ ಕಡೆಗೆ ತೂರಿ ಬರುತ್ತಿದ್ದವು. ಆಗ ನಮ್ಮದು ಪರೋಕ್ಷ ಉತ್ತರ. ಡೆಸ್ಕ್ನ ಹಲಗೆಯನ್ನು ಧಡ್ ಎಂದು ಬಡಿದು ಹಲಗೆ ಕಟ್ಟನೆ ಮುರಿದುಕೊಂಡಾಗ, ನೋಡ್ರಪ್ಪ, ನಮ್ಮ ತಂಟೆಗೆ ಬಂದರೆ ಅವ್ರ ಎಲುಬಿಗೂ ಇದೇ ಅವಸ್ಥೆ ಎನ್ನುತ್ತಾ ಮೂವರೂ ಕೇಕೆ ಹಾಕಿ ನಗುತ್ತಿದ್ದೆವು. ಇದರ ನಂತರ ನಾವು ಹೊಡೆದ ಪೆಟ್ಟು ಅವರ ಎದೆಗೆಯೇ ತಾಕಿದಂತಾಗಿ ಎಲ್ಲರೂ ಸುಮ್ಮನಾಗಿ ಬಿಡುತ್ತಿದ್ದರು. ನಮಗೆ ಬಲಶಾಲಿಯನ್ನೂ ಸರಳವಾಗಿ ಮಣ್ಣು ಮುಕ್ಕಿಸಬಲ್ಲ ಶಕ್ತಿಯಿತ್ತು. ಹಾಗಂತ ನಾವು ಸುಮ್ಮ ಸುಮ್ಮನೆ ಯಾರ ಮೇಲೆಯೂ ಕೈ ಮಾಡುತ್ತಿರಲಿಲ್ಲ. ನಮ್ಮೆದುರು ಅನ್ಯಾಯ ಕಂಡಲ್ಲಿ ಪ್ರತಿಭಟಿಸದೆ ಕೈಕಟ್ಟಿ ಕೂರುತ್ತಲೇ ಇರಲಿಲ್ಲ. ಇದು ನಮ್ಮ ಮೂವರಿಗೂ ಅಂಟಿ ಬಂದ ಜಾಯಮಾನ. ಹೀಗೆಯೇ ಎಷ್ಟು ದಿನ ಇರಲು ಸಾಧ್ಯ? ಜೀವನದ ಚಕ್ರ ಉರುಳುತ್ತಾ ಹೋಗುತ್ತದೆಯಲ್ಲ, ಬದುಕು ಮುಂದಿನ ಪುಟಗಳಿಗೆ ಸಾಗುತ್ತದೆಯಲ್ಲ. ಯಾವಾಗಲೂ ನಮ್ಮನ್ನು ದ್ವೇಷಿಸುವವರು, ಅಸೂಯೆ ಪಡುವವರು ಇಷ್ಟೇ ನಮ್ಮ ವರ್ತುಲದಲ್ಲಿರಲು ಸಾಧ್ಯವೇ? ಕಾಲ ಕಳೆದಂತೆಲ್ಲ ನಮ್ಮ ವಿದ್ಯಾರ್ಥಿ ಜೀವನ ಒಂದು ಘಟ್ಟಕ್ಕೆ ಬಂದಾಗ ನಮ್ಮ ಸುತ್ತಮುತ್ತಲಿನವರೆಲ್ಲರೂ ಒಮ್ಮೆಲೇ ಬದಲಾದರು, ನಮ್ಮಿಂದ ಮರೆಯಾದರು, ಯಾರೋ ಎಲ್ಲೋ ಬೇರೆ ಬೇರೆಯಾದರು. ಆದರೆ ನಾವು ಮೂವರೂ ಹಾಗೆ ಬೇರೆ ಬೇರೆಯಾಗದೆ ಒಟ್ಟಾಗಿಯೇ ಇರಬೇಕೆಂದು ಬಯಸಿದ್ದೆವು, ಪ್ರಯತ್ನಿಸಿದೆವು. ಆದರೆ ಅದಷ್ಟು ಸುಲಭವಾಗಿರಲಿಲ್ಲ. ಅನಿವಾರ್ಯವಾಗಿ ಎಲ್ಲರೂ ಒಂದೊಂದು ಕಡೆಗೆ ತೆರಳಿದೆವು. ನಾನು ಉದ್ಯೋಗ ಅರಸುತ್ತಾ ಹೊರಟರೆ ಅವರಿಬ್ಬರೂ ತಮ್ಮ ಅಭ್ಯಾಸ ಮುಂದುವರೆಸಿದರು. ಯೋಗ ಯೋಗದಿಂದ ಅವರಿಬ್ಬರೂ ಒಂದೇ ಡಿಪಾರ್ಟ್ಮೆಂಟಿನಲ್ಲಿ ಕೆಲಸ ಗಿಟ್ಟಿಸಿಕೊಂಡರೆ ನಾನು ನನ್ನ ರಥ ಓಡಿಸಲಿಕ್ಕಾಗಿ ಸಣ್ಣ ನೌಕರಿಯೊಂದನ್ನು ಹಿಡಿದಿದ್ದೆ. ಒಮ್ಮೆಲೆ ನನ್ನ ಮನಸ್ಸಿನಲ್ಲಿ ದುತ್ತನೆ ಎದುರಾದದ್ದು ಹೊಸ ಬಗೆಯ ಪ್ರಶ್ನೆ. ಪಿಂಟೋ ಬೊಂಬಾಯಿಯ ಕ್ರೈಮ್ ಬ್ರಾಂಚಿನಿಂದ ಕೆಲಸದ ಮೇಲೆ ಇಲ್ಲಿಗೆ ಬಂದವನಾಗಿರಬೇಕು. ಏಕೆಂದರೆ ಅವನು ಅಲ್ಲಿಯೇ ಆಫೀಸರ್ ಆಗಿದ್ದನಲ್ಲ. ಇಲ್ಲಿನ ರಹಸ್ಯ ವ್ಯವಹಾರಗಳ ಬಗೆಗೆ ಸರ್ಕಾರಕ್ಕೆ ಸುಳಿವು ಸಿಕ್ಕಿ ಅವನನ್ನು ನಿಯಮಿಸಿರಬೇಕು. ಆದರೆ ಪಿಂಟೋ ತನ್ನ ಕರ್ತವ್ಯ ಮುಗಿಸುವುದಕ್ಕೆ ಮುಂಚೆಯೇ ಕೂಟದ ಹಂಚಿಕೆಗೆ ಹೇಗೋ ಒಳಗಾಗಿ ಪ್ರಾಣ ತೆತ್ತಿದ್ದ. ಅಂದರೆ ಪಿಂಟೋ ಸತ್ತದ್ದು ಸರಕಾರಕ್ಕೆ, ಅವನಿದ್ದ ಕಚೇರಿಯ ವರಿಷ್ಠರಿಗೆ ಗೊತ್ತಿರಲೇಬೇಕು. ಹಾಗಿದ್ದರೆ ಅವರು ಈ ಕೆಲಸಕ್ಕೆ ಈಗಾಗಲೇ ಬೇರೊಬ್ಬ ಏಜೆಂಟನ್ನು ನಿಯಮಿಸಿರಬೇಕಾಗಿತ್ತು. ನಿಯಮಿಸಿಲ್ಲವೇಕೆ? ಅಥವಾ ನಿಯಮಿತನಾದ ವ್ಯಕ್ತಿ ಯಾರಿಗೂ ಸುಳಿವು ಸಿಗದಷ್ಟು ಜಾಗರೂಕನಾಗಿದ್ದಾನೆಯೇ? ಅದೇನೇ ಇದ್ದಿರಬಹುದಾದರೂ ಪಿಂಟೋ ಇಲ್ಲಿದ್ದ ಹದಿನೈದು ದಿನಗಳಲ್ಲಿ ಸಾಕಷ್ಟು ಮಾಹಿತಿಯನ್ನು ಖಂಡಿತವಾಗಿಯೂ ಸಂಗ್ರಹಿಸಿದ್ದಾನೆ. ಇಲ್ಲದಿದ್ದಲ್ಲಿ ಅವನು ಪ್ರಾಣ ಕಳೆದುಕೊಳ್ಳಬೇಕಾಗಿರಲಿಲ್ಲ. ಆದರೆ ಅವನು ಸಂಗ್ರಹಿಸಿದ ಮಾಹಿತಿಗಳು ಅವನ ಕಚೇರಿಗೆ ತಲುಪಿವೆಯೇ ಇಲ್ಲವೇ? ಈ ಪ್ರಶ್ನೆ ಅತಿ ಮುಖ್ಯವಾದುದು. ಅವನಿಂದ ಯಾವ ಮಾಹಿತಿಗಳು ಸಹ ಅಲ್ಲಿಗೆ ತಲುಪದಿದ್ದಲ್ಲಿ ಅವನ ಸಾವಿನ ಸುಳಿವೂ ಸಹ ಸಿಗದಂತೆ ಆಗಿಬಿಟ್ಟಿರಬಹುದೇ? ಇಲ್ಲಿದ್ದ ಹದಿನೈದು ದಿನಗಳಲ್ಲಿ ಪಿಂಟೋ ಯಾವ ಮಾಹಿತಿಯನ್ನೂ ಸಂಗ್ರಹಿಸದಿರಲು ಸಾಧ್ಯವೇ ಇಲ್ಲ. ಅವನೊಬ್ಬ ಬುದ್ಧಿವಂತ. ಆದರೆ ಆ ಮಾಹಿತಿಗಳೂ ಈಗ ಎಲ್ಲಿರಬಹುದು? ಏನಾಗಿರಬಹುದು? ಎಲ್ಲವೂ ಕೂಟದ ಕೈಯಲ್ಲಿ ಸಿಕ್ಕಿ ಧ್ವಂಸವಾಗಿ ಹೋಗಿರಬಹುದೇ? ಯಾವುದನ್ನೂ ಸ್ಪಷ್ಟವಾಗಿ ನಿರ್ಧರಿಸಲು ಸಾಧ್ಯವಾಗಲಿಲ್ಲ.
ಒಮ್ಮೆಲೆ ಮತ್ತೊಂದು ಯೋಚನೆ ಹೊಳೆಯಿತು. ಈ ಎಲ್ಲ ವಿಷಯಗಳೂ ಚಂದ್ರಮ್ಮನಿಗೆ ಗೊತ್ತಿರಬೇಕು. ಚೈತ್ರ ಹೇಳಿದ್ದಳಲ್ಲ, Divakar ಕೂಡ ಚಂದ್ರಮ್ಮನನ್ನು ನಂಬಿದ್ದರು ಎಂದು. ಎರಡೂ ಕಡೆಯ ವಿಷಯಗಳೂ ಗೊತ್ತಿರುವ ಚಂದ್ರಮ್ಮನನ್ನು ಕೇಳಿದರೆ ವಿಷಯಗಳೆಲ್ಲ ಬೆಳಕಿಗೆ ಬರಬಹುದು ಎಂದುಕೊಂಡೆ. ನನ್ನ ಈ ಕೆಲಸದಲ್ಲಿ ತಾನೂ ಸಹಕರಿಸುವುದಾಗಿ ಚಂದ್ರಮ್ಮ ನನಗೆ ಮಾತು ಕೊಟ್ಟಿದ್ದಾಳೆ. ಈ ಕೆಲಸದಲ್ಲಿ ಅವಳು ಸ್ವಲ್ಪ ಹೆಜ್ಜೆ ತಪ್ಪಿದರೂ ತನ್ನ ಪ್ರಾಣವನ್ನೇ ಕೊಡಬೇಕಾದೀತು. ಮತ್ತೆ ನಾನು ಇನ್ನೇನು? ನಡೆಯುವ ಹಾದಿಯಲ್ಲಿ ಸ್ವಲ್ಪ ಸಮತೋಲನ ತಪ್ಪಿ ಒಂದು ಇಂಚಿನಷ್ಟು ಹೆಜ್ಜೆ ಹಿಂದೆ ಮುಂದೆಯಾದರೂ ಪ್ರಪಾತಕ್ಕೆ ಸೇರಿಬಿಡುತ್ತೇನಲ್ಲ. ಪ್ರವಾಹದ ವಿರುದ್ಧ ಈಜುವ ಪ್ರತಿಯೊಬ್ಬನ ಪಾಡೂ ಹೀಗೆಯೇ ತಾನೆ. ಶಕ್ತಿ ಸಂಪೂರ್ಣವಾಗಿ ಉಡುಗಿ ಹೋಗುವವರೆಗೆ ಈಜುವುದು, ನಂತರ ಇದ್ದೇ ಇದೆಯಲ್ಲ ಸುಗಮವಾದ ದಾರಿ. ಟಿಫನ್ಗೆ ರೆಡಿಯಾಗಿದೆ, ಬನ್ನಿ. ನಾನು ಚಂದ್ರಮ್ಮನೊಡನೆ ಮಾತನಾಡಬೇಕೆಂದುಕೊಂಡಿದ್ದೆ. ಈಗ ಬಾಗಿಲಲ್ಲಿ ಬಂದು ನಿಂತ ಚಂದ್ರಮ್ಮ ತಿಂಡಿಗೆ ಕರೆದಾಗ ಸರಿ ಬರ್ತೀನಿ ಎಂದವನು, ಚಂದ್ರಮ್ಮ ಸ್ವಲ್ಪ ಬಾಯಿಲಿ ಎಂದೆ. ಏನು ಎಂಬ ಪ್ರಶ್ನೆಯನ್ನು ಮುಖಭಾವದಲ್ಲಿಯೇ ಹೊತ್ತುಕೊಂಡು ಚಂದ್ರಮ್ಮ ಒಳಗೆ ಬಂದಾಗ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಆಮೇಲೆ ಚೈತ್ರಳ ರೂಮಿಗೆ ಬಾ ಎಂದೆ. ಒಂದು ನಿಮಿಷ ಮೌನ. ಚಂದ್ರಮ್ಮ ಏನನ್ನೂ ಹೇಳಲಿಲ್ಲ. ನಾನು ಅವಳನ್ನು ನಂಬುತ್ತಿದ್ದೇನೆಂಬ ಬಗ್ಗೆ ಅವಳಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಚೈತ್ರ ತನ್ನನ್ನು ಸಂಶಯದ ದೃಷ್ಟಿಯಿಂದಲೇ ನೋಡುತ್ತಿದ್ದಾಳೆನ್ನುವುದೂ ತಿಳಿದಿದೆ. ಅಲ್ಲಿ ಬಂದರೆ ತನ್ನ ಮುಖಭಂಗವಾಗುವ ಯಾವುದಾದರೂ ಮಾತು ಬರಬಹುದು ಎಂದೇ ಅವಳು ಚೈತ್ರಳ ಕೋಣೆಗೆ ಬರಲು ಹಿಂದೇಟು ಹಾಕುತ್ತಿರುವುದು ಎಂದು ನಾನು ಊಹಿಸಿದೆ. ಯೋಚನೆ ಮಾಡಬೇಡ, ನಾನಿರ್ತೇನಲ್ಲಿ ಎಂದೆ. ಆದರೂ ಅವಳಿಗೆ ಸಮಾಧಾನವಾದಂತೆನಿಸಲಿಲ್ಲ. ದಯವಿಟ್ಟು ತಿಂಡಿ ಮುಗಿಸಿ ಇಲ್ಲಿಗೆ ಬನ್ನಿ, ನಾನು ಇಲ್ಲಿಗೆ ಬರ್ತೀನಿ ಎಂದು ನನ್ನ ರೂಮಿಗೆ ಬರುವ ತನ್ನ ಆಶಯವನ್ನು ಅವಳು ವ್ಯಕ್ತಪಡಿಸಿದಳು. ನನಗೆ ಸ್ವಲ್ಪ ರೇಗಿತಾದರೂ ಮುಖದಲ್ಲಿ ಅದನ್ನು ತೋರ್ಪಡಿಸಿಕೊಳ್ಳಲಿಲ್ಲ. ಮನಸ್ಸಿನಲ್ಲಿಯೇ ಯೋಚಿಸಿದೆ. ಇಲ್ಲಿ ನನ್ನ ಕೋಣೆಯಲ್ಲಿ ಆಡಿದ ಮಾತುಗಳು ಸೋರಿ ಸೆಲ್ವರಾಜನ ತನಕವೂ ಹೋಗಿ ಅಲ್ಲಿಂದ ಶಾಸಕರಿಗೆ ತಲುಪಬಹುದು. ರಹಸ್ಯಗಳು ಸೋರುತ್ತಾ ಹೋದರೆ ಮುಂದೆ ಅಪಾಯ ಕಟ್ಟಿಟ್ಟ ಬುತ್ತಿ. ಚೈತ್ರಳ ಕೋಣೆಯಲ್ಲಿ ಆಡಿದ ಒಂದಕ್ಷರವೂ ಹೊರಹೋಗಲು ಸಾಧ್ಯವಿಲ್ಲ, ರಹಸ್ಯವಾಗಿಯೇ ಉಳಿಯುತ್ತದೆ. ಅದಕ್ಕೆ ಆ ಕೋಣೆಯೇ ಹೆಚ್ಚು ಸೂಕ್ತ. ಚಂದ್ರಮ್ಮ, ದಯವಿಟ್ಟು ಚೈತ್ರಳ ಕೋಣೆಗೆ ಬಾ ಎನ್ನುತ್ತಾ ರೂಮಿನಿಂದ ಹೊರಟೆ. ಧ್ವನಿ ಸಾಕಷ್ಟು ಮೆದುವಾಗಿರಬೇಕೆಂದುಕೊಂಡರೂ ಮಾತು ನನ್ನಿಂದ ಆಜ್ಞೆಯಂತೆ ಹೊರಬಿದ್ದಿತ್ತು. ನನ್ನ ಹಿಂದೆಯೇ ಚಂದ್ರಮ್ಮನು ಕೋಣೆಯಿಂದ ಹೊರಬಂದಾಗ ಬಾಗಿಲನ್ನು ಎಳೆದುಕೊಂಡು ಅಡುಗೆ ಮನೆಯತ್ತ ಹೊರಟೆ. ಟಿಫನ್ ಮುಗಿಸಿದವನು ಜಗುಲಿಯ ಟೇಬಲಿನಲ್ಲಿದ್ದ ದಿನಪತ್ರಿಕೆಯನ್ನು ತೆಗೆದುಕೊಂಡು ರೂಮಿನತ್ತ ಬಂದೆ.
ನನ್ನ ರೂಮಿನ ಬಾಗಿಲು ಹಾಕಿಕೊಂಡಿತ್ತಾದರೂ ಒಳಗಡೆಯಿಂದ ಬರುತ್ತಿರುವ ಶಬ್ದ ಏನನ್ನೋ ಹುಡುಕುತ್ತಿರುವ ವ್ಯಕ್ತಿಯೊಬ್ಬ ಒಳಗೆ ಇರುವುದನ್ನು ಸ್ಪಷ್ಟಪಡಿಸಿತ್ತು. ನನ್ನ ಕೋಣೆಗೆ ಯಾರು ಬಂದಿದ್ದಾರೆಂಬ ಕುತೂಹಲದಿಂದ ಬಾಗಿಲನ್ನು ತಳ್ಳಿದೆ. ಹೂಹೂ, ಒಳಗಿನಿಂದ ಬೋಲ್ಟ್ ಹಾಕಿತ್ತು. ಒಮ್ಮೆ ಕಿಕ್ ಕೊಟ್ಟು ಬಾಗಿಲನ್ನು ಒಡೆದು ಬಿಡಲೇ ಎನಿಸಿದರೂ ಪ್ರಯತ್ನಪೂರ್ವಕವಾಗಿ ಆ ಉದ್ವೇಗವನ್ನು ಹತ್ತಿಕ್ಕಿಕೊಂಡೆ. ಒಳಗಿರುವ ವ್ಯಕ್ತಿ ಬಾಗಿಲನ್ನು ತೆಗೆಯುತ್ತಿಲ್ಲ. ಈಗೇನು ಮಾಡುವುದು? ಒಂದು ಕ್ಷಣ ಹಾಗೆಯೇ ನಿಂತವನು ಚೈತ್ರಳ ಕೋಣೆಯ ಕಡೆಗೆ ನೋಡಿದೆ. ಬಾಗಿಲು ಹಾಕಿತ್ತು. ಬಾಗಿಲನ್ನು ತಳ್ಳಿದೆ. ಇಲ್ಲ, ಬೀಗ ಹಾಕಿಕೊಂಡಿದ್ದ ಬಾಗಿಲು ಭದ್ರವಾಗಿತ್ತು. ಹೆಚ್ಚು ಯೋಚಿಸುತ್ತಾ ಕುಳಿತುಕೊಂಡು ಕಾಲಹರಣ ಮಾಡಲು ನನಗೆ ಮನಸ್ಸಾಗಲಿಲ್ಲ. ನೋಡೋಣ ಎಂದು ಬಾಗಿಲನ್ನು ಒಮ್ಮೆ ನಿಧಾನವಾಗಿ ಬಡಿದೆ. ಒಳಗೆ ನಿಶ್ಶಬ್ದ. ತಕ್ಷಣವೇ ನನಗೊಂದು ಯೋಚನೆ ಹೊಳೆಯಿತು. ಒಳಗಿರುವ ವ್ಯಕ್ತಿ ಕಿಟಕಿಯನ್ನು ಮುರಿದುಕೊಂಡು ಹೊರಹೋದರೆ? ಆ ಆಲೋಚನೆ ಬಂದಾಗ ಇನ್ನೂ ಬಾಗಿಲ ಬಳಿಯೇ ನಿಂತಿರುವ ಹುಂಬತನ ತೋರದೆ ದಡಬಡನೆ ಓಡಿದೆ. ಮನೆಯನ್ನು ಸುತ್ತಿ ನನ್ನ ರೂಮಿನ ಕಿಟಕಿಯ ಬಳಿಗೆ ಬರಲು ಸುಮಾರು ಮೂವತ್ತು ಸೆಕೆಂಡುಗಳೇ ಕಳೆದು ಹೋಗಿತ್ತು. ಇಂತಹ ಸಮಯಗಳಲ್ಲಿ ಮೂವತ್ತು ಸೆಕೆಂಡುಗಳೂ ಸಹ ಎಷ್ಟು ಉಪಯುಕ್ತವೆಂಬುದನ್ನು ಹೇಗೆ ಹೇಳಲಿ? ಆತ, ನನ್ನ ರೂಮಿನಲ್ಲಿದ್ದ ವ್ಯಕ್ತಿ, ನಾನು ಊಹಿಸಿದಂತೆಯೇ ಕಿಟಕಿಯ ಸರಳನ್ನು ಕತ್ತರಿಸಿ ತೆಗೆದು ಹೊರಹೋಗಿದ್ದ. ಕಣ್ಣು ಹಾಯುವಷ್ಟು ದೂರವೂ ನೋಡಿದೆ. ತೆಂಗಿನ ಮರಗಳು, ಆಳೆತ್ತರ ಬೆಳೆದ ಹುಲ್ಲು, ದೂರದಲ್ಲಿ ಮುಳುಗಡೆ ನೀರಿನ ಹೊರತು ಮತ್ತೇನನ್ನೂ ಕಾಣಲಾಗಲಿಲ್ಲ. ಇಷ್ಟು ಹೊತ್ತಿಗೆ ಆ ವ್ಯಕ್ತಿ ಎಲ್ಲಿಗೋ ಮರೆಯಾಗಿ ಹೋಗಿದ್ದ. ಅಂದರೆ ನಾನು ಬಂದು ಬಿಟ್ಟರೆ ಆತ ತಪ್ಪಿಸಿಕೊಳ್ಳಲು ಮೊದಲಿಗೆ ಕಿಟಕಿಯ ಸರಳನ್ನು ಕತ್ತರಿಸಿಟ್ಟುಕೊಂಡಿರಬೇಕು. ಆತ ಸುಲಭವಾಗಿ ಅವನ ಎಣಿಕೆಯಂತೆಯೇ ತಪ್ಪಿಸಿಕೊಂಡು ಹೋಗಿದ್ದ. ಆತನಿಗೆ ನನ್ನಲ್ಲಿರುವ ಯಾವ ವಸ್ತು ಬೇಕಿದೆ? ಅಂತಹದು ನನ್ನಲ್ಲೇನಿದೆ? ಯೋಚಿಸತೊಡಗಿದೆ. ಬಾಗಿಲನ್ನು ನಿಧಾನವಾಗಿ ಯಾರೋ ಬಡಿಯುತ್ತಿರುವ ಶಬ್ದ. ಚಂದ್ರಮ್ಮನಿರಬಹುದು. ಚೈತ್ರಳ ಕೋಣೆಯ ಬಾಗಿಲಿಗೆ ಬೀಗ ಹಾಕಿರುವುದರಿಂದ ನನ್ನ ಕೋಣೆಯ ಬಾಗಿಲನ್ನು ಬಡಿಯುತ್ತಿದ್ದಾಳೆಂದುಕೊಂಡೆ. ಆದರೂ ಯಾರೋ ಎಂದು ಕಿಟಕಿಯಲ್ಲಿಯೇ ತಲೆ ತೂರಿಸಿಕೊಂಡು ಕೇಳಿದೆ. ನಾನು ಎಂದ ಚಂದ್ರಮ್ಮನ ಸ್ವರ ಕೇಳಿ, ಇರು ಬಂದೆ ಎನ್ನುತ್ತಾ ಕೊರೆದ ಕಿಟಕಿಯಲ್ಲಿಯೇ ನನ್ನ ಕೋಣೆಯ ಒಳಗೆ ತೂರಿಕೊಂಡು ನನ್ನ ಕೋಣೆಯನ್ನು ಸೇರಿದೆ. ಎರಡು ಸರಳುಗಳನ್ನು ತೆಗೆದಿದ್ದರಿಂದ ಒಳಹೋಗಲು ಪ್ರಯಾಸವೇನೂ ಆಗಲಿಲ್ಲ. ಆತ ಸುವ್ಯವಸ್ಥಿತವಾಗಿ ಮಾಡಿಕೊಂಡಿದ್ದನಲ್ಲ.
ರೂಮಿನೊಳಗೆ ಒಂದು ಕಡೆ ನನ್ನ ಸೂಟ್ ಕೇಸ್ ಬಾಯಿ ತೆರೆದುಕೊಂಡು ಬಿದ್ದಿತ್ತು. ಅದರಲ್ಲಿದ್ದ ಕೆಲವು ಬಟ್ಟೆಗಳು ಚಲ್ಲಾಪಿಲ್ಲಿಯಾಗಿ ಹರಡಿಕೊಂಡಿದ್ದವು. ಒಳಗೆ ನುಗ್ಗಿದ ವ್ಯಕ್ತಿ ಯಾವುದೋ ವಸ್ತುವಿಗಾಗಿ ಸಾಕಷ್ಟು ಹುಡುಕಾಟ ನಡೆಸಿದ್ದಾನೆ. ಪಾಪ, ಆತನ ದುರಾದೃಷ್ಟ. ಆತ ಇನ್ನೂ ಆಗ ತಾನೇ ಬಂದು ಕೆಲಸಕ್ಕೆ ಕೈ ಹಚ್ಚಿರಬೇಕು. ಅಷ್ಟು ಹೊತ್ತಿಗೆ ಕರಡಿಯಂತೆ ನಾನು ಬಂದು ಬಾಗಿಲು ತಟ್ಟಿದ್ದೆ. ಕಿಟಕಿಯ ಬಳಿಗೆ ಹೋಗಿದ್ದರೆ? ಅವೆಲ್ಲ ಈಗ ರೇ ರಾಜ್ಯದಲ್ಲಿ ಯೋಚಿಸುವ ಮಾತಾಯಿತು. ಆದರೆ ಆತ ಎತ್ತಿಕೊಂಡು ಹೋದದ್ದೇ ಆದರೆ ಅದೇನಿರಬಹುದು ಎಂಬುದು ನನಗೆ ಕುತೂಹಲ. ಎಲ್ಲವನ್ನೂ ಪರೀಕ್ಷಿಸಿದೆ. ಇಲ್ಲ, ಅವನಿಗೆ ಒಯ್ಯುವಂತಹದು ಏನೂ ಸಿಕ್ಕಿರಲಿಲ್ಲ. ನನ್ನ ಸೂಟ್ಕೇಸಿನಲ್ಲಿದ್ದ ಅರ್ಧ ಭಾಗದ ಬಟ್ಟೆಗಳನ್ನು ಆತ ಹೊರಹಾಕಿದ್ದ ಅಷ್ಟೆ. ಅವುಗಳಲ್ಲಿ ಏನೂ ಇರಲಿಲ್ಲ. ಅದರಡಿಯಲ್ಲಿದ್ದ ಬಟ್ಟೆಗಳು ನಾನು ಜೋಡಿಸಿಟ್ಟಂತೆಯೇ ನೀಟಾಗಿದ್ದವು. ಅಂದರೆ ಅವುಗಳ ಅಡಿಯಲ್ಲಿದ್ದ ನನ್ನ ಯಾವುದೇ ವಸ್ತುವು ಬಂದಾತನ ಕೈಗೆ ಸಿಕ್ಕಿರಲಿಲ್ಲ. ನನ್ನ ಕ್ಯಾಮರಾ ಕೂಡ ಅಲ್ಲಿಯೇ ಆರಾಮದಿಂದಿತ್ತು. ಮಿದುಳಿಗೆ ಏನೋ ಹೊಳೆದಂತಾಯಿತು. ನಿನ್ನೆ ಚೈತ್ರ ಕೊಟ್ಟಿದ್ದ ಪಿಂಟೋನ ಫೋಟೋ, ಅದನ್ನು ತಂದು ಎಲ್ಲಿಯೋ ಇಟ್ಟಿದ್ದೆನೆಂದು ಜ್ಞಾಪಕ. ಆದರೆ ಎಲ್ಲಿ ಎಂದು ನೆನಪಿಸಿಕೊಳ್ಳಲು ಸ್ವಲ್ಪ ಸಮಯವೇ ಹಿಡಿದಿತ್ತು. ಆದರೆ ಅದನ್ನು ಹಾಸಿಗೆಯ ತಲೆದಿಂಬಿನಡಿಯಲ್ಲಿ ಇಟ್ಟುಕೊಂಡಿದ್ದೆ ಎಂಬುದು ನೆನಪಿಗೆ ಬಂದಾಗ ಮಂಚದತ್ತ ನಡೆದೆ. ನನ್ನ ತಲೆದಿಂಬಿನಡಿಯಲ್ಲಿಯೂ ಶೋಧ ನಡೆದಿತ್ತು. ಪಿಂಟೋನ ಫೋಟೋ ಅಲ್ಲಿರಲಿಲ್ಲ. ಪಿಂಟೋ ಫೋಟೋ ಅಷ್ಟೇ ಆಗಿದ್ದಿದ್ದರೆ ಅದಕ್ಕೆ ಅವರು ಅಷ್ಟು ಪ್ರಯಾಸ ಪಡುತ್ತಿರಲಿಲ್ಲ. ಅಂದರೆ ಕವರಿನಲ್ಲಿ ಮತ್ತೇನಿತ್ತು? ಪಿಂಟೋ ಫೋಟೋ ಜೊತೆಗೆ ಇನ್ನೇನೋ ಇದ್ದಿರಲೇಬೇಕು. ಅದಕ್ಕೆಂದೇ ಅದು ಕಾಣೆಯಾಗಿದೆ. ಹಾಗಾದರೆ ಅದರಲ್ಲಿ ಇದ್ದುದಾದರೂ ಏನು? ಬಡಬಡನೆ ಮತ್ತೆ ಬಾಗಿಲು ಬಡಿದ ಶಬ್ದ ಬಂದಾಗ ಯೋಚನೆಯನ್ನು ನಿಲ್ಲಿಸಿ ಬಾಗಿಲನ್ನು ತೆರೆದೆ. ಚಂದ್ರಮ್ಮ ಒಳಗಡಿ ಇಡುತ್ತಲೇ ಹರಡಿಕೊಂಡಿದ್ದ ಬಟ್ಟೆಗಳನ್ನು ಗಮನಿಸಿ, ಅರೆ ಇದೇನು ಎಂದಳು. ಅದಷ್ಟೇ ಅಲ್ಲ, ಇಲ್ನೋಡು ಎಂದು ಕಿಟಕಿಯನ್ನು ತೋರಿಸಿದೆ. ಅರೆ ಏನಾಯ್ತು, ಯಾರು ಮಾಡಿದ್ದು ಎನ್ನುತ್ತಾ ಪ್ರಶ್ನೆಗಳ ಸುರಿಮಳೆಯನ್ನೇ ಪ್ರಾರಂಭಿಸಿದ ಅವಳಿಗೆ ವಿಷಯವೆಲ್ಲವನ್ನೂ ವಿವರಿಸಿದೆ. ಹೌದಾ ಎಂದು ಮೂಗಿನ ಮೇಲೆ ಬೆರಳಿಟ್ಟುಕೊಂಡಳು. ಏನಿತ್ತು ಆ ಕವರ್ನಲ್ಲಿ ಎಂದೂ ಪ್ರಶ್ನಿಸಿದಳು. ನನಗೆ ಗೊತ್ತಿದ್ದರೆ ತಾನೇ ಅವಳಿಗೆ ಹೇಳುವುದು. ನನಗೂ ಗೊತ್ತಿಲ್ಲ ಎಂದೆ. ಚಂದ್ರಮ್ಮ ನನ್ನನ್ನು ಸಂಶಯದ ದೃಷ್ಟಿಯಿಂದ ನೋಡಿದಳು. ನನ್ನಲ್ಲಿದ್ದ ಕವರಿನಲ್ಲಿ ಏನಿತ್ತೆಂದು ನಾನೇ ನೋಡಿಲ್ಲವೆಂಬುದರ ಬಗ್ಗೆ ಅವಳಿಗೆ ನಂಬಿಕೆ ಬರಲಿಲ್ಲ. ಮತ್ತೇನಾದರೂ ಹೋಗಿದೆಯಾ ನೋಡಿ ಎಂದಳು. ಮತ್ತೇನಾದರೂ ಹೋಗ್ಬೇಕಾದ್ರೆ ನನ್ನ ಪ್ಯಾಂಟ್ ಶರ್ಟ್ಗಳೇ ಹೋಗಬೇಕು ಅಷ್ಟೆ ಎನ್ನುತ್ತಾ ಹರಡಿಕೊಂಡಿದ್ದ ಬಟ್ಟೆಗಳನ್ನು ಎತ್ತಿ ಸೂಟ್ ಕೇಸಿಗೆ ಹಾಕಿ ಲಾಕ್ ಮಾಡಿದೆ. ಅಲ್ಲ, ಸೂಟ್ ಕೇಸ್ನಲ್ಲಿರೋದು ಏನಾದರೂ ಹೋಗಿದೆಯೇನೋ ಅಂತ.
ಎಂದು ಚಂದ್ರಮ್ಮ ಮತ್ತೊಮ್ಮೆ ಹೇಳಿದಾಗ ನನ್ನ ಜವಾಬ್ದಾರಿಯ ಬಗ್ಗೆ ನನಗಿಂತ ಇವಳಿಗೇನು ಗೊತ್ತು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾ, ಇಲ್ಲ, ಏನೂ ಹೋಗ್ಲಿಲ್ಲ ಎಂದು ಸೂಟ್ಕೇಸನ್ನು ಮಂಚದ ಕೆಳಗೆ ತಳ್ಳಿದೆ. ನನ್ನನ್ನ ಯಾತಕ್ಕೋ ಮಾತಾಡಬೇಕು ಬಾ ಅಂದಿದ್ರಲ್ಲ ಎಂದು ಅವಳು ವಿಷಯ ಬದಲಾಯಿಸಿದಾಗ, ಹೌದು ಹೇಳಿದ್ದೆ, ಆದರೆ ಎಂದು ತಡೆದೆ. ನನಗೆ ರಹಸ್ಯವಾದ ಕೆಲವು ವಿಷಯಗಳ ಬಗ್ಗೆ ಚಂದ್ರಮ್ಮನಿಂದ ತಿಳಿದುಕೊಳ್ಳಬೇಕಾಗಿತ್ತು. ಆದರೆ ಚೈತ್ರ ರೂಮಿನ ಬಾಗಿಲಿಗೆ ಬೀಗ ಹಾಕಿ ಎಲ್ಲಿಯೋ ಹೋಗಿಬಿಟ್ಟಿದ್ದಳಲ್ಲ. ಹ್ಮ್, ಮುಂದೆ ಹೇಳಿ ಎನ್ನುವ ಅರ್ಥ ಬರುವಂತೆ ಅವಳು ಕೇಳಿದಳು. ನಾನು ಹೇಳುತ್ತಿರುವುದು ಅವಳಿಗೆ ಅರ್ಥವೇ ಆಗುತ್ತಿಲ್ಲವಲ್ಲ ಎನಿಸಿ ಕಿರಿಕಿರಿಯಾಯಿತು. ಇಷ್ಟು ಹೊತ್ತಿಗೆ ಚೈತ್ರಳಾದರೂ ಬಂದಿದ್ದರೆ ಅವಳ ರೂಮಿಗೆ ಹೋಗಬಹುದಿತ್ತು. ಅವಳೂ ಎಲ್ಲಿ ಹೋಗಿದ್ದಾಳೆಂದು ಗೊತ್ತಿಲ್ಲ. ಈಗ ಇನ್ನೇನು ಮಾಡುವುದು? ಚೈತ್ರ ಬರುವ ತನಕ ಅವಳಿಗಾಗಿ ಕಾಯುತ್ತಾ ಕಾಲಹರಣ ಮಾಡುವುದೇ? ಈ ಸಮಯದಲ್ಲಿ ಕಾಲಕ್ಕೆ ಮಹತ್ವ ಕೊಡದೆ ಕಾಲಹರಣ ಮಾಡುತ್ತಾ ಕುಳಿತರೆ ಮೂರ್ಖತನವಾದೀತು. ಬಾಗಿಲು ಹಾಕಿಕೊಂಡು ಬೋಲ್ಟ್ ಮಾಡಿ ಬಂದು ಮಂಚದ ಮೇಲೆ ಕುಳಿತುಕೊಳ್ಳುತ್ತಾ ಕೇಳಿದೆ, ಚಂದ್ರಮ್ಮ, ನೀನ್ ನನಗೆ ಸಹಕರಿಸ್ತೀನಿ ಅಂದಿದ್ದೆ ಅಲ್ವಾ? ಹೌದು, ಈಗೇನ್ ಮಾಡಬೇಕು ಹೇಳಿ? ಅವಳದು ಆತುರದ ಪ್ರಶ್ನೆ. ಆತರ ಪಡಬೇಡ, ನಾನು ಹೊರಟಿರೋ ದಾರಿ ಎಷ್ಟು ದುರ್ಗಮ ಅನ್ನೋದನ್ನ ತಿಳ್ಕೊಂಡಿರ್ಲಿಲ್ಲ, ಈಗ ಗೊತ್ತಾಗಿದೆ. ಈ ಕೆಲಸದಲ್ಲಿ ನನ್ನ ಪ್ರಾಣ ಹೋದರೂ ಆಶ್ಚರ್ಯವೇನೂ ಇಲ್ಲ. ನೀನು ಧೈರ್ಯ ಮಾಡ್ತಾ ಇದೀಯಾ? ಬದುಕಬೇಕು ಅನ್ನೋ ಆಕಾಂಕ್ಷೆ ಇರೋಳ್ ನೀನು. ಹೌದು, ಬದುಕಬೇಕು ಅಂತ ಇತ್ತು. ಆದರೆ ನಿಮ್ಮ ಮಾತನ್ನು ಕೇಳಿದ್ಮೇಲೆ ನರಕದಲ್ಲಿ ಬದುಕೋಕ್ಕಿಂತ ಸಿಡಿದು ಸಾಯೋದೇ ಒಳ್ಳೇದು ಅನ್ನಿಸ್ತಿದೆ. ಅದಕ್ಕೆ ಧೈರ್ಯ ಮಾಡ್ತಿದ್ದೀನಿ ಎಂದ ಅವಳನ್ನೊಮ್ಮೆ ನೋಡುತ್ತಾ, ಅದಕ್ಕಾಗೆ ನಾನು ನಿನ್ನ ಕೆಲವು ವಿಷಯಗಳ ಬಗ್ಗೆ ಕೇಳಬೇಕು ಅಂತಿರೋದು ಎಂದೆ. ಕೇಳಿ. Divakar ಇಲ್ಲಿ ಹದಿನೈದು ದಿನಗಳವರೆಗೂ ಇದ್ದವನು ಏನೇನೋ ಮಾಹಿತಿಗಳನ್ನು ಸಂಗ್ರಹಿಸಿದ್ದ. ಅದಕ್ಕಾಗೇ ಅವನ ಕೊಲೆ ಆಗಿದೆ. ಆದರೆ ಅವನು ಸಂಗ್ರಹಿಸಿದ ಮಾಹಿತಿ ಏನು, ಎಲ್ಲಿದೆ? Divakar ಏನೇನನ್ನೋ ಸಂಗ್ರಹಿಸಿದ್ದು ನಿಜ, ಆದರೆ ಏನೂ ಎಲ್ಲಿದೆ ಅಂತ ನಂಗೆ ಗೊತ್ತಿಲ್ಲ. ಚಂದ್ರಮ್ಮನ ಮುಖವನ್ನೇ ದಿಟ್ಟಿಸಿದೆ. ಕಪಟವೇನೂ ಕಾಣಿಸಲಿಲ್ಲ. ನೀನು ಸೆಲ್ವರಾಜನ್ ಬಗ್ಗೆ ಚೆನ್ನಾಗಿ ಗೊತ್ತಿರೋಳು, ರಾಯರ್ ಕೋಣೆಯ ಬೀಗದ ಕೈ ಇಟ್ಕೊಂಡಿರೋಳು. ನಾನು ಹೇಳುವುದನ್ನ ಅರ್ಧಕ್ಕೆ ತಡೆದ ಚಂದ್ರಮ್ಮ, ಬೀಗದ ಕೈ ನನ್ನ ಹತ್ರ ಇರೋದಿಲ್ಲ, ಸೆಲ್ವರಾಜ್ ಇಟ್ಕೊಂಡಿರ್ತಾನೆ ಎಂದು ತನ್ನ ಜವಾಬ್ದಾರಿಯನ್ನು ತಪ್ಪಿಸಿಕೊಂಡಳು. ಸರಿ, ಅದೇನೇ ಇದ್ರೂ ಇಲ್ಲಿಯ ಪ್ರತಿಯೊಂದು ವಿಷಯನೂ ನಿನಗೆ ತಿಳ್ಕೊಳ್ಳೋಕೆ ಸಾಧ್ಯ. ಈಗಾಗಲೇ ನೀನು ತಿಳ್ಕೊಂಡಿರ್ತೀಯ. ಹೇಳು, ಇಲ್ಲಿ ಏನೇನು ರಹಸ್ಯ ವ್ಯವಹಾರಗಳು ನಡೀತಿವೆ ಅಂತ. ಬಹುಶಃ ನನ್ನ ಪ್ರಶ್ನೆ ಪೊಲೀಸ್ ಪ್ರಶ್ನೆಯ ರೂಪು ಪಡೆಯತೊಡಗಿತ್ತೇನೋ. ಆದರೆ ವಿವರ ತಿಳಿದುಕೊಳ್ಳುವುದು ನನಗೆ ಅನಿವಾರ್ಯ.
ಇಲ್ಲಿ ಹೆಚ್ಚಾಗಿ ನಡೆಯೋದು ಗಂಧದ ಸಾಗಾಣಿಕೆ. ಇಲ್ಲಿರೋ ಗಂಧದ ಮರಗಳನ್ನು ಕಡಿಯೋದು, ಕಾಯಿ ಮೂಟೆ ಲಾರಿ ಅಡಿಯಲ್ಲಿ ಸಾಗಿಸೋದು ದೊಡ್ಡ ವ್ಯವಹಾರ. ಒಂದು ಕ್ಷಣ ಯೋಚಿಸಿದೆ. ಗಂಧದ ಸಾಗಾಣಿಕೆ, ಅರಣ್ಯ ಸಂಪತ್ತಿನ ವಿನಾಶ, ಸರಕಾರದ ಕಣ್ಣಿಗೆ ಮಣ್ಣು, ಇದರಲ್ಲಿ ಸರಕಾರಿ ನೌಕರರಿಗೂ ಮಾಮೂಲು ನಿಶ್ಚಿತ. ಎಲ್ಲರ ಕೈಯಿಂದ ದೇಶಕ್ಕೆ ದ್ರೋಹವೆಸಗುವಂತೆ ಮಾಡಿ ಒಬ್ಬ ವ್ಯಕ್ತಿ ಸಿರಿವಂತನಾಗುವುದು, ಇನ್ನೂ ಏನೇನೋ. ಆದರೆ ಕತ್ತರಿಸಿದ ಗಂಧದ ಮರಗಳನ್ನು ಇಡಲು ಒಂದು ರಹಸ್ಯ ಸ್ಥಾನ ಬೇಕಲ್ಲ, ಅದೆಲ್ಲಿರಬಹುದು? ಅದಕ್ಕೆಲ್ಲ ಒಂದು ಗೋಡೌನ್ ಬೇಕಲ್ಲ, ಅದು ಎಲ್ಲಿದೆ? ನೆಲಮಾಳಿಗೆ. ಆದರೆ ಅದಕ್ಕೆ ಮಾರ್ಗವೆಲ್ಲಿಂದ ಅಂತ ನನಗೆ ಗೊತ್ತಿಲ್ಲ. ಅಂತೂ ನೆಲಮಾಳಿಗೆ ಇರೋದು ಗ್ಯಾರಂಟಿ. ಹಾಗಂತ ಒಂದಿನ ಸೆಲ್ವಾನ ಬಾಯಿ ತಪ್ಪು ಹೇಳಿದ್ದ. ಇನ್ನು ಅವಳು ಹೇಳೋ ಅಗತ್ಯತೆ ನನಗಿರಲಿಲ್ಲ. ನಿಜ, ಈ ಎಲ್ಲ ಕಾರಸ್ಥಾನಗಳಿಗೆ ಒಂದು ರಹಸ್ಯ ನೆಲೆ ಇದೆ, ಅದು ನೆಲಮಾಳಿಗೆ. ಆದರೆ ಅಲ್ಲಿಗೆ ಹೋಗಲು ಮಾರ್ಗ? ಹೌದು, ಬಹಳ ಸರಳವಾಗಿ ಯೋಚನೆಗೆ ನಿಲುಕಬಹುದಾಗಿದ್ದದು. ನಾನು ಹೋಗ್ಲಾ, ಸ್ವಲ್ಪ ಕೆಲಸ ಇದೆ. ಚಂದ್ರಮ್ಮ ಹೊರಡಲು ಎದ್ದು ನಿಂತಾಗ ಸರಿ ಸರಿ ಎಂದೆ. ಚಂದ್ರ ಬಾಗಿಲು ತೆರೆದುಕೊಂಡು ಹೊರಹೋಗುವುದಕ್ಕೂ ಚೈತ್ರ ತನ್ನ ಕೋಣೆಯ ಬಾಗಿಲನ್ನೆಳೆದುಕೊಂಡು ಹೊರಬಂದಳು. ನಡೆದು ಹೋಗುತ್ತಿರುವ ಚಂದ್ರಮ್ಮನನ್ನೇ ಸಂಶಯದ ದೃಷ್ಟಿಯಿಂದ ನೋಡುತ್ತಾ ನಿಂತ ಚೈತ್ರಳನ್ನು ಒಳಗೆ ಕರೆದೆ. ನೀವೇ ಬನ್ನಿ ಎನ್ನುತ್ತಾ ತನ್ನ ಕೋಣೆಯ ಬಾಗಿಲನ್ನು ತೆರೆದು ನಿಂತಳು. ನನಗೆ ಅದೂ ಸರಿಯೇ ಎನಿಸಿತು. ಓಕೆ ಎನ್ನುತ್ತಾ ಒಳಗಿನಿಂದ ಬೀಗವೊಂದನ್ನು ಅವಳು ತಂದುಕೊಟ್ಟಾಗ ನನ್ನ ರೂಮಿನ ಬಾಗಿಲಿಗೆ ಬೀಗವಿಕ್ಕಿ ಅವಳ ಕೋಣೆಗೆ ನಡೆದೆ. Moorthi, ನೀವು ಹೆಜ್ಜೆ ತಪ್ತಾ ಇದ್ದೀರಿ. ಚೈತ್ರ ಬಾಗಿಲು ಹಾಕಿಕೊಂಡು ಬಂದು ಪಕ್ಕದಲ್ಲಿಯೇ ಕುಳಿತುಕೊಳ್ಳುತ್ತಾ ಹೇಳಿದಳು. ನೇರವಾದ ಎಚ್ಚರಿಕೆ ಬಂದಿತ್ತು ಚೈತ್ರಳಿಂದ. ಅವಳು ಹಾಗೆ ಎಚ್ಚರಿಸುವ ಕಾರಣ ನಾನು ಚಂದ್ರಮ್ಮನೊಡನೆ ಹೆಚ್ಚಾಗಿ ಮಾತನಾಡುತ್ತಿದ್ದುದು, ನಂಬಿರುವುದು, ನಂಬಿ ಮೋಸ ಹೋಗಬಾರದೆಂಬುದಕ್ಕಾಗಿ. ಆದರೆ ಅವಳ ಈ ಮಾತಿಗೆ ನಾನು ಏನನ್ನೂ ಉತ್ತರಿಸದೆ ಸುಮ್ಮನೆ ಕುಳಿತಿದ್ದೆ. Moorthi, ಹೆಣ್ಣು ಅಂದ್ರೆ ಎಲ್ರೂ ನನ್ನ ಹಾಗೆ ಇರೋದಿಲ್ಲ. ಚಂದ್ರಮುಂದು ಹೆಣ್ಣಿನ ಮತ್ತೊಂದು ಮುಖ. ನಿಮ್ಮನ್ನ ಜಾಲದಲ್ಲಿ ಸಿಕ್ಸೋದಕ್ಕೆ ಪ್ರಯತ್ನಿಸೋದ್ರಲ್ಲಿ ಅವಳದು ಬಹು ಮುಖ್ಯ ಪಾತ್ರ ಇದೆ. ಚಂದ್ರಮ್ಮ ನೀವು ತಿಳ್ಕೊಂಡ ಸಾತ್ವಿಕ ವ್ಯಕ್ತಿ ಅಲ್ಲ Moorthi. ದಯವಿಟ್ಟು ನನ್ನ ಮಾತನ್ನ ಆಳವಾಗಿ ಯೋಚಿಸಿ. ಅವತ್ ರಾತ್ರಿ ನೀವು ರಾಯರ್ ಕೋಣೆ ಹತ್ರ ಇದ್ದಾಗ ಅವಳಲ್ಲಿಗೆ ಹೇಗೆ ಬಂದ್ಲು? ಆ ರಾತ್ರಿ ಹೊತ್ತಿನಲ್ಲಿ ಒಳಗ್ ಮಲಗಿದ್ದವಳು ಯಾಕೆ ಬಂದ್ಲು? ಯೋಚನೆ ಮಾಡಿದ್ದೀರಾ? ನಾನೊಂದು ಕ್ಷಣ ಬೆರಗಾದೆ. ಇಷ್ಟೊಂದು ಸರಳವಾದ ವಿಷಯವನ್ನು ನಾನು ಈವರೆಗೂ ಯೋಚಿಸಿರಲೇ ಇಲ್ಲ. ಚೈತ್ರ ಕೇಳುತ್ತಿರುವ ಪ್ರಶ್ನೆ ನನಗೂ ಪ್ರಶ್ನೆಯಾಗಿಯೇ ಉಳಿಯಿತೇ ಹೊರತು ಉತ್ತರ ದೊರೆಯಲಿಲ್ಲ. Moorthi, ತಪ್ಪು ತಿಳ್ಕೊಬೇಡಿ, ಆದರೆ ದಯವಿಟ್ಟು ನೀವು ಮಾಡೋದಕ್ಕೆ ಯೋಚಿಸಿರೋ ಕೆಲಸಗಳ ಪ್ಲಾನನ್ನ ಯಾರಿಗೂ ಬಾಯಿ ಬಿಡಬೇಡಿ. ಎಲ್ಲವೂ ನಿಮ್ಮಲ್ಲೇ ಇರಲಿ. ನನಗೆ ಕೂಡ ಹೇಳೋ ಅಗತ್ಯ ಇಲ್ಲ, ಸುರಕ್ಷತೆಯ ದೃಷ್ಟಿಯಿಂದ.
ಈ ಮುಂಚೆ ನಾನೇನಾದರೂ ಚಂದ್ರಮ್ಮನೊಂದಿಗೆ ಹೇಳಿದ್ದೇನೆ ಎಂದು ಯೋಚಿಸಿದೆ. ಇಲ್ಲ, ಯಾವ ರಹಸ್ಯದ ವಿಷಯವನ್ನೂ ನಾನು ಹೇಳಿರಲಿಲ್ಲ. ಅವಳಿಂದ ತಿಳಿದುಕೊಳ್ಳಲು ಯತ್ನಿಸಿದ್ದೆ ಅಷ್ಟೆ. ಹಾಗಾದರೆ ಚಂದ್ರಮ್ಮ ನನ್ನೊಂದಿಗೆ ವರ್ತಿಸುತ್ತಿರುವುದು ನಟನೆಯೇ? ನನ್ನನ್ನು ನಿಮ್ಮ ತಂಗಿ ಎಂದು ತಿಳಿದುಕೊಳ್ಳಿ ಎಂದು ಆತ್ಮೀಯತೆಯಿಂದ ಹೇಳಿದುದು ಸುಳ್ಳೆ? ಅವಳನ್ನು ನನ್ನ ತಂಗಿಯ ಸ್ಥಾನದಲ್ಲಿ ನಾನು ಕಲ್ಪಿಸಿಕೊಂಡದು ನನ್ನ ಹೃದಯ ದೌರ್ಬಲ್ಯತೆಯೇ? ಇಲ್ಲ ಚೈತ್ರ, ನಿನ್ಮೇಲೆ ನನಗೆ ಬೇಸರ ಯಾಕೆ? ನಾನು ಸ್ವಲ್ಪ ಗೊಂದಲದಲ್ಲಿದ್ದೇನೆ, ಗೆಟ್ ಸಮ್ ರಿಲ್ಯಾಕ್ಸೇಷನ್ ಎಂದವಳು ಸ್ವಲ್ಪ ತಡೆದು, Moorthi, ನಿನ್ನೆ ನಿಮ್ಗೊಂದು ಕವರ್ ಕೊಟ್ನಲ್ಲ, ಅದರಲ್ಲಿದ್ದಿದ್ದೇನು? ನಾನು ಒಮ್ಮೆಲೆ ಬೆಚ್ಚಿದೆ. ಫೋಟೋ ಎಂಬುದು ಅವಳಿಗೆ ಗೊತ್ತಿದೆ. ಅವಳೇ Divakar ನ ಫೋಟೋ ಎನ್ನುತ್ತಾ ನನಗೆ ಅದನ್ನು ಕೊಟ್ಟಿದ್ದಳು. ಫೋಟೋ ಹೊರತಾಗಿ ಇನ್ನೇನಾದರೂ ಇತ್ತೆ? ನಾನೇ ಕೇಳಬೇಕಾದ ಪ್ರಶ್ನೆಯನ್ನು ಚೈತ್ರ ಕೇಳುತ್ತಿದ್ದಾಳಲ್ಲ ಎನಿಸಿದರೂ ಎಲ್ಲವನ್ನೂ ಹೇಳಿದೆ. ನಿನ್ನೆ ಫೋಟೋ ನೋಡಿದಾಗಿನಿಂದ ನನ್ನ ದುಃಖದಿಂದ ಹಿಡಿದು ಈ ದಿನ ಚಂದ್ರಮ್ಮ ಬರುವವರೆಗಿನ ಎಲ್ಲವನ್ನೂ ವಿಸ್ತಾರವಾಗಿ ಹೇಳಿದೆ. ಪಿಂಟೋ ನನ್ನ ಸ್ನೇಹಿತನೆಂಬುದನ್ನೂ ಹೇಳಿದೆ. ಚೈತ್ರ ಎಲ್ಲವನ್ನೂ ಕೇಳಿಕೊಂಡ ನಂತರ ಒಂದು ನಿಮಿಷ ಮೌನವಾಗಿದ್ದಳು. ಎದ್ದು ಬೀರುವಿನ ಹತ್ತಿರ ನಡೆದು ಬಾಗಿಲು ತೆರೆದು ಅದರಲ್ಲಿ ಮಡಿಚಿಟ್ಟಿದ್ದ ಒಂದು ಕಾಗದದ ತುಣುಕನ್ನು ತಂದು ನನ್ನ ಕೈಗೆ ಕೊಡುತ್ತಾ ಹೇಳಿದಳು, ಇದು ನಿನ್ನೆ ನಿಮಗೆ ಫೋಟೋ ಕೊಟ್ಟಾಗ ಅದೇ ಕವರ್ನಲ್ಲಿತ್ತು. ನೀವು ಕೈತಪ್ಪಿ ಕೆಳಗೆ ಕೆಡವಿ ಬಿಟ್ಟಿರಿ. ನಾನೇ ಎತ್ತಿಟ್ಟಿದ್ದೆ. ಫೋಟೋವನ್ನು ಮಾತ್ರ ನಿಮಗೆ ಕೊಟ್ಟದ್ದು ಒಳ್ಳೆಯದೇ ಆಯಿತು. ಇದರಲ್ಲಿ ಯಾವುದೋ ಸ್ಕೆಚ್ ಇದೆ, ಅರ್ಥವಾಗದ ಸಂಖ್ಯೆ ಇದೆ. ಇದೇನಾದರೂ ಮಾಹಿತಿ ಕೊಡ್ಬೋದೇನೋ ನೋಡಿ, ಏಕೆಂದರೆ ಇದು ಕೂಡ Divakar ಬರೆದಿಟ್ಟಿದ್ದೆ. Divakar ಬರೆದಿಟ್ಟದ್ದು ಎಂದ ಕೂಡಲೇ ನಾನು ಉತ್ಸುಕನಾದೆ. ಹಾಗಿದ್ದಲ್ಲಿ ಅದು ಯಾವುದೋ ಗುಪ್ತ ವಿಷಯವೇ ಇರಬೇಕೆಂದು ನಿಧಿ ಸಿಕ್ಕವನಂತೆ ಮಡಚಿಕೊಂಡಿದ್ದ ಕಾಗದವನ್ನು ಬಿಚ್ಚಿದೆ. ಹೌದು, ಇದು ಪಿಂಟೋ ಗಳಿಸಿ ಸ್ಕೆಚ್ ಹಾಕಿಕೊಂಡಿದ್ದ ಮಾಹಿತಿ. ಚೈತ್ರಳಿಗೆ ಅರ್ಥವಾಗದ, ಆದರೆ ನನಗೆ ಅರ್ಥ ಕೊಡುವ ಸಂಖ್ಯಾಭಾಷೆಯಲ್ಲಿರುವ ನನ್ನ ಪಾಲಿನ ಗುಪ್ತನಿಧಿ. ನನಗೆ ಕೇಕೆ ಹಾಕಿ ಕುಣಿದಾಡಿ ಬಿಡುವಷ್ಟು ಸಂತಸವಾಗಿ ಚೈತ್ರಳನ್ನು ತಬ್ಬಿಕೊಂಡೆ. Thank you very much ಎನ್ನುತ್ತಾ ಅವಳ ಹಣೆ ಕೆನ್ನೆಯ ಮೇಲೆಲ್ಲ ಮುತ್ತಿಕ್ಕಿದೆ.